ಮೊದಲನೇದಾಗಿ ನಮ್ಮ ವಾಹಿನಿ ಪರವಾಗಿ ನಿಮಗೆ ಅಭಿನಂದನೆಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಇವತ್ತು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದೀರಾ, ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕಗ್ಗಲೀಪುರ ಬ್ಲಾಕ್, ಎಲ್ರಿಗೂ ಏನು ಹೇಳಕ್ ಬಯಸ್ತೀರಾ ಸರ್, ನಿಮಗೆ ಈ ಸ್ಥಾನಕ್ಕೆ ಅವಕಾಶ ಕೊಟ್ಟಂತವ್ರಿಗೆ?
Thank you madam. ನಾ ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ಮೊದಲನೇದಾಗಿ ನಮ್ಮ MLA ಸಾಹೇಬ್ರು ಎಸ್.ಟಿ. ಸೋಮಶೇಖರ್ ಸರ್ಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಅವರೇ ಗುರುತಿಸಿ ನಮಗೆ ಇದಕ್ಕೆ ಇದು ಮಾಡಿದ್ದು. ಸೊ ಅವ್ರಿಗೆ ಫಸ್ಟ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ನನಗೆಲ್ಲ ಸಪೋರ್ಟ್ ಮಾಡಿದವರು, ನನ್ನ ಚುನಾವಣೆಗೆ ಇದು ಮಾಡಿದ್ದ ಅರುಣ್ ಕುಮಾರ್ ಅವರು, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಅವರು ಗೆದ್ದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ನನಗೆ ಸಪೋರ್ಟ್ ಮಾಡಿದಂತ ನಮ್ಮ ತಂದೆಯವರು GS Puttegowda ಅವ್ರಿಗೂ ಧನ್ಯವಾದಗಳು. ಮತ್ತೆ ಕಗ್ಗಲೀಪುರ, ಮುಖ್ಯವಾಗಿ ಕಗ್ಗಲೀಪುರ ಪಂಚಾಯತಿ ಅಧ್ಯಕ್ಷರಾಗಿದ್ದ ಪರ್ವೀಜ್ ಅಣ್ಣ ಅವ್ರಿಗೆ, ಅವ್ರಿಗೂ ತುಂಬಾ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಅವ್ರ ಸಪೋರ್ಟ್ ಇಂದಾನೆ ಇಷ್ಟೊಂದೆಲ್ಲ ಓಟ್ ಬಂದು ನನ್ನ ಇದಾಗಿರೋದು. ಸೊ ಅವ್ರಿಗೆ ಧನ್ಯವಾದಗಳು. ಅವ್ರ ಹಿಂದೆ ಎಲ್ಲಾ ಪಂಚಾಯತಿ ಮೆಂಬರ್ಗಳು, ಸೋಮನಹಳ್ಳಿ ಗ್ರಾಮದಲ್ಲಿರುವ ಎಲ್ಲಾ ಪಂಚಾಯತಿ ಮೆಂಬರ್ಗಳು, ನೆಲಗುಳಿ ಪಂಚಾಯತಿ, ಕಗ್ಗಲೀಪುರ ಪಂಚಾಯತಿ, ದರಳು ಪಂಚಾಯತಿ, ಆಗ್ರಾ ಪಂಚಾಯತಿ, ಎಚ್ಗೊಲ್ಲಹಳ್ಳಿ, ಕೆ ಗೊಲ್ಲಹಳ್ಳಿ, ಕುಂಬಳಗೋಡು ಪಂಚಾಯತಿ, ಇಷ್ಟು ಪಂಚಾಯತಿ ಮತದಾರರು, ಯುವ ಮತದಾರರು ನನ್ಗೆ ಓಟ್ ಹಾಕಿ ಗೆಲ್ಸಿದ್ದಾರೆ. ನಂಗೆ ಅದರಿಂದ ಎಲ್ಲರಿಗೂ, ಯುವ ಮತದಾರರಿಗೆ, ಮುಖಂಡರಿಗೆ, ಎಲ್ರಿಗೂ, ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಎಲ್ರಿಗೂ ಧನ್ಯವಾದಗಳು. ನಿಮಗೆ ಗೊತ್ತಿದ್ದಂಗೆ ಎಲೆಕ್ಷನ್ ಅಥವಾ ಏನೇ ಇದೆ ಆದ್ರೂ ಯೂತ್ ಮುಂದೆ ಇರಬೇಕು. ಸೊ ಅದರಿಂದ ಯುವಕರಿಗೆ ಏನೇನ್ ಬೇಕು ಅದನ್ನೆಲ್ಲ ಸಪೋರ್ಟ್ ಮಾಡಿ ಎಲ್ಲ ಒಗ್ಗೂಡ್ಸ್ಕೊಂಡು ಯೂತ್ಸ್ ನ ಮುಂದೆ ತಂದು ಅವ್ರ ಮುಖಾಂತರ ಎಲೆಕ್ಷನ್ ಮಾಡುವಂತದ್ದು ಏನ್ ಮಾಡೋಣ ಅಂತ ನಮ್ದು ಒಂದು ಸ್ಟ್ರಾಟಜಿ ಮಾಡ್ಕೊಂಡಿದೀವಿ. ಸೊ ಅದೇ ಪ್ರಕಾರ ಎಲ್ಲ ಸಂಘಟನೆ, ಯೂತ್ ಸಂಘಟನೆಗಳನ್ನ ಜಾಸ್ತಿ ಮಾಡಿ ಈಗ ಎಲ್ಲ ಇನ್ನ ನಮ್ಗೆ ಬೇಜಾನ್ ಪೊಸಿಷನ್ಸ್ ಎಲ್ಲ ಇದೆ, ಅದನ್ನೆಲ್ಲ ಫಿಲ್ ಮಾಡ್ಕೊಂಡು ಯೂತ್ ನ ಅವ್ರನ್ನು ಮುಂದೆ ತಂದು, ಯಾರು ತುಂಬಾ ದುಡಿತಾ ಇದ್ದಾರೆ ಪಕ್ಷಕ್ಕೆ ಯೂತ್, ಅವ್ರನ್ನೆಲ್ಲ ಮುಂದೆ ತಂದು ಎಲೆಕ್ಷನ್ ಗಳಿಗೆ ಯೂಸ್ ಮಾಡ್ಕೊಂಡು ಒಳ್ಳೆ ರಿಸಲ್ಟ್ ಬರುತ್ತೆ. ಅದರಿಂದ ಅದೇ ಇದರಲ್ಲಿ ನಾವು ಮುಂದೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಹತ್ರದಲ್ಲೇ ಶಿವರಾತ್ರಿ ಹಬ್ಬ ಇದೆ. ಶಿವಂದು ಅನ್ನೋದು ನಮ್ಮ ಹಿಂದೂಗಳಿಗೆ ಆದಂತ ಹೆಚ್ಚಿನದಾಗಿ ಜನಗಳು ಅದು ವ್ರತಗಳೆಲ್ಲ ಮಾಡ್ತಾರೆ. ಎಲ್ಲ ನಾಡಿನ ಜನತೆಗೆ, ಕ್ಷೇತ್ರದ ಜನತೆಗೆ ಕುಂಭಮೇಳದ ಬಗ್ಗೆ ಅದನ್ನೊಂಚೂರು ಏನ್ ಹೇಳ್ಕೊಳಕ್ ಬಯಸ್ತೀರಾ ಸರ್?
ಮೇಡಮ್, ಶಿವರಾತ್ರಿ ಇನ್ನೇನು ಹತ್ರ ಇದೆ. ಎಲ್ಲ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಇವ್ರಿಗೆ ಮತ್ತೆ ನಮ್ಮ ಕಗ್ಗಲೀಪುರ ಬ್ಲಾಕ್ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಹೇಳ್ತೀನಿ. ಮತ್ತೆ ಈಗ ಸಾಹೇಬ್ರು ಒಂದು ದೊಡ್ಡ, MLA ಸಾಹೇಬ್ರು ದೊಡ್ಡ ಸಮಾವೇಶ ಮಾಡ್ಬೇಕು, ಇದನ್ನ ಇದ್ ಮಾಡ್ಬೇಕು ಅಂತಿದ್ದಾರೆ. ಸೊ ಅದಕ್ಕೂ ನಾವೆಲ್ಲ ಸಪೋರ್ಟ್ ಮಾಡಿ ನಿಂತ್ಕೊಂಡು ಸಪೋರ್ಟ್ ಮಾಡಿ ದೊಡ್ಡ ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ನಾವು ಮಾಡ್ತಾ ಇದ್ವಿ. ಸೊ ಅದರಿಂದ ಎಲ್ಲ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಈ ಮತದಾರರಿಗೆ ನನ್ನ ಕಡೆಯಿಂದ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
Thank you sir.